ಗಾಲಿ ಜನಾರ್ದನ ರೆಡ್ಡಿ ಮರಳಿ ಕಮಲಪಾಳಯ ಸೇರಿದ್ದಾಯಿತು. ಬಿಜೆಪಿ ತೊರೆದು ಕೆಆರ್ಪಿಪಿ ಸ್ಥಾಪಿಸಿದ್ದ ಜನಾರ್ದನ ರೆಡ್ಡಿ ಮತ್ತೆ ಕಮಲಪಾಳಯಕ್ಕೆ ವಾಪಸ್ಸಾಗಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಬಿಜೆಪಿ ಕಚೇರಿಯಲ್ಲಿ ರೆಡ್ಡಿ ಪಕ್ಷ ಸೇರ್ಪಡೆಗೊಂಡರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ರಾಧಾಮೋಹನ್ ಅಗರ್ವಾಲ್ ಸಮ್ಮುಖದಲ್ಲಿ ಬಿಜೆಪಿಗೆ ರೆಡ್ಡಿ ಮರುಪ್ರವೇಶವಾಯಿತು. ಪಕ್ಷ ಸೇರ್ಪಡೆ ಬಳಿಕ ಮಾತನಾಡಿದ ಜನಾರ್ದನ ರೆಡ್ಡಿ, ಬಾಹ್ಯ ಬೆಂಬಲ ಬೇಡ, ಪಾರ್ಟಿ ವಿಲೀನ ಮಾಡು ಎಂದು ಅಮಿತ್ ಶಾ ಹೇಳಿದ್ರು. ಹೀಗಾಗಿ ಇಂದು ಪಾರ್ಟಿ ವಿಲೀನ ಮಾಡಿದೆ. ಕಷ್ಟದ ದಿನಗಳು ಎಂದು ಮತ್ತೆ ನೆನಪಿಸಿಕೊಳ್ಳೋದಿಲ್ಲ. ರಾಜಕೀಯ ವಿರೋಧಿಗಳು ಎಂದೂ ಯಾರಿಲ್ಲ. ಅಂದು ನಾನು ಯಡಿಯೂರಪ್ಪ ಜೊತೆ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ ಪಾರ್ಟಿ ಕಟ್ಟಿದ್ದೇವೆ. ಇಂದು ಅವರ ಮಗನ ಜೊತೆಯಲ್ಲಿ ಕೆಲಸ ಮಾಡುವ ಅವಕಾಶ ತುಂಬಾ ಹೆಮ್ಮೆ, ಖುಷಿ ತಂದಿದೆ. ನಾನು ಯಾವ ಕಂಡೀಷನ್ ಹಾಕಿ ಬಂದಿಲ್ಲ ಎಂದರು. ಜನಾರ್ದನ ರೆಡ್ಡಿ ಪಕ್ಷ ಸೇರ್ಪಡೆಗೆ ಯಾರ ವಿರೋಧವೂ ಇರಲಿಲ್ಲ. ಎಲ್ಲರೂ ಒಪ್ಪಿದ್ದಕ್ಕೆ ಅವರು ಇಂದು ಪಕ್ಷ ಸೇರಿದ್ದಾರೆ ಎಂದು ರೆಡ್ಡಿ ಆಪ್ತ ಮಿತ್ರ ಮಾಜಿ ಸಚಿವ ಶ್ರೀರಾಮುಲು ಹೇಳಿದ್ದಾರೆ. ರೆಡ್ಡಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಭಾಗಿಯಾದ ಶ್ರೀರಾಮುಲು, ನನಗೆ ವಿಶ್ವಾಸ ಇತ್ತು ಮತ್ತೆ ಅವರು ಪಾರ್ಟಿ ಸೇರ್ತಾರೆ ಎಂದು. ಬಳ್ಳಾರಿಯಲ್ಲಿ ಮತ್ತೆ ಪಾರ್ಟಿ ಕಟ್ಟುತ್ತೇವೆ, ಅವರು ಬಂದಿದ್ದು ಎಷ್ಟು ಅನುಕೂಲ ನಿಮ್ಗೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ರಾಮುಲು, ನಂಗೆ ಎಷ್ಟು ಅನುಕೂಲ ಅನ್ನೋದಕ್ಕಿಂತ ಬಳ್ಳಾರಿಯಲ್ಲಿ ಒಟ್ಟಾಗಿ ಪಾರ್ಟಿ ಕಟ್ಟುತ್ತೇವೆ ಎಂಬುದೇ ಮುಖ್ಯ ಎಂದರು. ಅರುಣಾಲಕ್ಷ್ಮಿ ಸ್ಪರ್ಧೆ ಬಗ್ಗೆ ಯಾವುದೇ ಕಂಡೀಷನ್ ಹಾಕಿಲ್ಲ ಎಂದು ಜನಾರ್ದನ ರೆಡ್ಡಿ ಸ್ಪಷ್ಟನೆ ನೀಡಿದ್ರು. ಬಿಜೆಪಿ ಅಭ್ಯರ್ಥಿಗಳು ಯಾರೇ ನಿಂತರೂ ಅವರ ಪರವಾಗಿ ಕೆಲಸ ಮಾಡ್ತೀವಿ. ನನ್ನ ಪತ್ನಿ ಅರುಣಾಲಕ್ಷ್ಮಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿಲ್ಲ. ನಾವು ಯಾವುದೇ ಅಭ್ಯರ್ಥಿಗಳ ಬದಲಾವಣೆಗೂ ಕೇಳಿಲ್ಲ ಎಂದರು. ರೆಡ್ಡಿ ಪಕ್ಷ ಸೇರ್ಪಡೆ ಬಳಿಕ ಮಾತನಾಡಿದ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ರೆಡ್ಡಿ ಅವರು ಪಕ್ಷ ಕಟ್ಟಿ ಅವರದೇ ರೀತಿಯಲ್ಲಿ ಪಾರ್ಟಿ ನಡೆಸಿಕೊಂಡು ಬಂದಿದ್ರು. ಇಂದು ಅವರು ಬಿಜೆಪಿ ಸೇರಿದ್ದಾರೆ. ಅವರೇ ಸ್ಥಾಪಿಸಿದ ಪಕ್ಷ ವಿಸರ್ಜನೆ ಮಾಡಿ ನಮ್ಮೊಂದಿಗೆ ಸೇರಿದ್ದಾರೆ. ಇದರಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ದೊಡ್ಡ ಶಕ್ತಿ ಬಂದಿದೆ. ಮೋದಿ ಅವರ ನಾಯಕತ್ವ ಬಿಜೆಪಿ ಸಿದ್ಧಾಂತ ಒಪ್ಪಿಕೊಂಡು ಬಂದಿದ್ದಾರೆ. ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಎಂದು ರೆಡ್ಡಿ ಅವರು ಹೇಳಿದ್ದಾರೆ. ಪಕ್ಷದ ಏಳಿಗೆಗಾಗಿ ಮತ್ತು ಹಿತದೃಷ್ಟಿಯಿಂದ ಎಲ್ಲರನ್ನೂ ತೊಡಗಿಸಿಕೊಳ್ತೀವಿ ಎಂದರು. ಜನಾರ್ದನ ರೆಡ್ಡಿ ಬಿಜೆಪಿ ಪಕ್ಷ ಸೇರ್ಪಡೆ ಬಗ್ಗೆ ಮಾತನಾಡಿದ ಶಾಸಕ ಲಕ್ಷ್ಮಣ್ ಸವದಿ, ಬಿಜೆಪಿಯಲ್ಲಿ ಯಾವುದೇ ತತ್ವ ಸಿದ್ಧಾಂತ ಉಳಿದಿಲ್ಲ. ಚಾರಿತ್ರ್ಯವಂತರು ಚಾರಿತ್ರ್ಯಹೀನರು ಎಂಬುದನ್ನ ಬಿಜೆಪಿ ನೋಡ್ತಾ ಇಲ್ಲ. ಬಿಜೆಪಿ ಪಕ್ಷ ಗೆಲ್ಲುವುದಕ್ಕೆ ಯಾರನ್ನ ಬೇಕಾದರೂ ಸೇರಿಸಿಕೊಳ್ತಾ ಇದೆ. ಎಲ್ಲರನ್ನೂ ಬಿಜೆಪಿ ಸ್ವಾಗತ ಮಾಡುತ್ತಿದೆ ಎಂದು ಕಿಡಿಕಾರಿದ್ರು. ಸದ್ಯಕ್ಕೆ ಬಿಜೆಪಿಯಲ್ಲಿ ಪವರ್ ಪಾಲಿಟಿಕ್ಸ್ ನಡೀತಾ ಇದೆ. ಜನಾರ್ದನ ರೆಡ್ಡಿ ತಮ್ಮ ಪಕ್ಷವನ್ನ ದಡ ಸೇರಿಸಲು ಬಿಜೆಪಿ ಸೇರಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಸೇರುವಂತೆ ಜನಾರ್ದನ ರೆಡ್ಡಿಗೆ ನಾವು ಆಹ್ವಾನ ನೀಡಿಲ್ಲ ಅಂತ ಸ್ಪಷ್ಟಪಡಿಸಿದ್ರು.
ಮಂಡ್ಯದಿಂದ ಕುಮಾರಸ್ವಾಮಿ ಸ್ಪರ್ಧೆ ವಿಚಾರದಲ್ಲಿ ಪರ ವಿರೋಧ ಜೋರಾಗಿದೆ. ಮಂಡ್ಯ ಕಾರ್ಯಕರ್ತರ ಪಟ್ಟಿಗೆ ಕುಮಾರಸ್ವಾಮಿ ಇಕ್ಕಟ್ಟಿನಲ್ಲಿ ಸಿಲುಕಿದ್ದಾರೆ. ಒಂದೆಡೆ ಮಂಡ್ಯದಿಂದ ಸ್ಪರ್ಧಿಸುವಂತೆ ಮಂಡ್ಯ ಕಾರ್ಯಕರ್ತರು ಒತ್ತಡ ಹೇರ್ತಾ ಇದ್ರೆ, ಅತ್ತ ಚನ್ನಪಟ್ಟಣ ತೊರೆಯದಂತೆ ರಾಮನಗರ ಕಾರ್ಯಕರ್ತರು ಪಟ್ಟಿಡಿದಿದ್ದಾರೆ. ಈ ಹಿನ್ನೆಲೆ ಎರಡೂ ಜಿಲ್ಲೆಯ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭ್ಯರ್ಥಿ ಘೋಷಣೆ ಮಾಡಲು ಎಚ್ಡಿಕೆ ನಿರ್ಧರಿಸಿದ್ದಾರೆ. ಮಂಡ್ಯ ಸ್ಪರ್ಧೆಯ ಅನಿವಾರ್ಯತೆ ಬಗ್ಗೆ ಮುಖಂಡರಿಗೆ ಮನವರಿಕೆ ಮಾಡಿಕೊಟ್ಟು ಸಭೆಯಲ್ಲಿ ಒಪ್ಪಿಗೆ ಸೂಚಿಸಿದ್ರೆ ಸಂಜೆಯೇ ಎಚ್ಡಿಕೆ ಸ್ಪರ್ಧೆ ಬಗ್ಗೆ ಅಧಿಕೃತ ಘೋಷಣೆ ಹೊರಡಲಿದೆ. ದೋಸ್ತಿ ಜೆಡಿಎಸ್ಗೆ ಮಂಡ್ಯ ಅಭ್ಯರ್ಥಿ ಆಯ್ಕೆಯೇ ಕಗ್ಗಂಟಾಗಿದ್ದು, ಮಂಡ್ಯ ಮೈತ್ರಿ ಅಭ್ಯರ್ಥಿ ಘೋಷಣೆ ಇಂದು ಆಗಲ್ಲ ಎನ್ನಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಎಚ್ಡಿಕೆ ನಿವಾಸದಲ್ಲಿಂದು ಚನ್ನಪಟ್ಟಣ ಕಾರ್ಯಕರ್ತರ ಸಭೆ ನಡೆಸಿ ಅವರ ಅಭಿಪ್ರಾಯ ಸಂಗ್ರಹದ ಬಳಿಕ ನಾಳೆ ಅಭ್ಯರ್ಥಿ ಘೋಷಣೆ ಮಾಡಲಾಗುತ್ತೆ. ಒಂದು ವೇಳೆ ಕಾರ್ಯಕರ್ತರಿಂದ ಎಚ್ಡಿಕೆ ಸ್ಪರ್ಧೆಗೆ ವಿರೋಧ ತೀವ್ರಗೊಂಡರೆ ಪ್ಲಾನ್ ಬಿ ಅನುಷ್ಠಾನಕ್ಕೆ ತರೋದಕ್ಕೆ ಜೆಡಿಎಸ್ ನಿರ್ಧರಿಸಿದೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಬದಲು ನಿಖಿಲ್ ಕಣಕ್ಕಿಳಿಸೋದಕ್ಕೆ ತಯಾರಿ ನಡೀತಾ ಇದೆ. ಮಂಡ್ಯ ಕಾರ್ಯಕರ್ತರಿಗೆ ಎಚ್ಡಿಕೆ ಇಲ್ಲ ನಿಖಿಲ್ ಇಬ್ಬರಲ್ಲಿ ಯಾರು ಸ್ಪರ್ಧಿಸಿದ್ರೂ ಸಮ್ಮತವಿದೆ. ಆದರೆ ರಾಮನಗರ ಕಾರ್ಯಕರ್ತರು ಮಾತ್ರ ಎಚ್ಡಿಕೆ ಬಿಡಲು ಸಿದ್ಧ ಇಲ್ಲ. ಈ ಹಿನ್ನೆಲೆ ನಿಖಿಲ್ ಸ್ಪರ್ಧೆ ಮಾಡಿದ್ರೂ ಮಂಡ್ಯ ಕಾರ್ಯಕರ್ತರು ಒಪ್ಪಿಕೊಳ್ಳೋದ್ರಿಂದ ಮಂಡ್ಯದಿಂದ ನಿಖಿಲ್ರನ್ನೇ ಕಣಕ್ಕಿಳಿಸುವ ಸಾಧ್ಯತೆ ಕೂಡ ಹೆಚ್ಚಿದೆ. ಆದರೆ ಚುನಾವಣೆಗೆ ಸ್ಪರ್ಧಿಸಲು ನಿಖಿಲ್ ಹಿಂದೇಟನ್ನ ಹಾಕ್ತಾ ಇದ್ದು, ಕಾರ್ಯಕರ್ತರ ಡಿಮ್ಯಾಂಡ್ ಮುಂದಿಟ್ಟು ನಿಖಿಲ್ ಮನವೊಲಿಸುವ ಯತ್ನ ನಡೀತಾ ಇದೆ. ಮಾಜಿ ಸಿಎಂ ಕುಮಾರಸ್ವಾಮಿ ಭೇಟಿಯಾದ ಸಂಸದ ತೇಜಸ್ವಿ ಸೂರ್ಯ ಲೋಕಸಮರಕ್ಕೆ ಬೆಂಬಲ ನೀಡುವಂತೆ ಮನವಿ ಮಾಡಿದ್ರು. ಭೇಟಿ ಬಳಿಕ ಮಾತನಾಡಿದ ತೇಜಸ್ವಿ ಸೂರ್ಯ, ಚಿಕಿತ್ಸೆ ಮುಗಿಸಿ ಆರೋಗ್ಯವಾಗಿ ಬಂದಿದ್ದಾರೆ, ಇನ್ನು 2-3 ದಿನಗಳಲ್ಲಿ ರಾಜಕೀಯ ಚಟುವಟಿಕೆಯಲ್ಲಿ ತೊಡಗಿಕೊಳ್ತೇನೆ ಅಂತ ಹೇಳಿದ್ದಾರೆ. ನನ್ನ ಆಶೀರ್ವಾದ ಇದೆ, ಮುನ್ನುಗ್ಗಿ ಅಂತ ಹೇಳಿದ್ದಾರೆ. ಕುಮಾರಣ್ಣ ನಮ್ಮ ಮತದಾರರು ಕೂಡ ಹೌದು ಎಂದ್ರು. ಏಪ್ರಿಲ್ 4ರಂದು ನಾಮಿನೇಷನ್ ಇದೆ, ಬನ್ನಿ ಅಂತ ಮನವಿ ಮಾಡಿದೆ. ಪೂರ್ಣ ಮನಸ್ಸಿನಿಂದ 4ರಂದು ನಡೆಯುವ ನಾಮಿನೇಷನ್ ರ್ಯಾಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ ಎಂದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.